ಪುನರ್ವಿವಾಹ ಕತೆ ಅಂತೂ ಸೂಪರ್ ಆಗಿದೆ. ಯಾರು ಯಾರನ್ನು ಪುನರ್ವಿವಾಹ ಆಗ್ತಾರೆ ಮತ್ತು ಯಾರು ಯಾರನ್ನು ಹೇಗೆ ಭೇಟಿ ಮಾಡಿ ಹೇಗೆ ಮದುವೆ ಆಗ್ತಾರೆ ಅನ್ನೋದೇ ಕತೆ. ಕತೆಯಲ್ಲಿ 4 ಜನ ಮೇನ್ ಕ್ಯಾರೆಕ್ಟರ್ಸ್ ಇದ್ದಾರೆ. ನಿವೇದನ, ನಿರಂಜನ್, ಸೌಜನ್ಯ ಮತ್ತು ಸೌರಭ್. ನಿವೇದನಾಗೆ 40 ವರ್ಷ, ಮದುವೆ ಆಗಿ ಗಂಡನ್ನ ಕಳ್ಕೊಂಡಿದ್ರು. ಇಬ್ಬರು ಹೆಣ್ಮಕ್ಳು ಇರ್ತಾರೆ. ಆ ಇಬ್ಬರು ಹೆಣ್ಮಕ್ಳಿಗೂ ಕೂಡ ಮದುವೆ ಆಗಿದೆ. ಇನ್ನು ನಿರಂಜನ್ಗೆ ಕೂಡ ಮದುವೆ ಆಗಿತ್ತು, ಆದರೆ ಹೆಂಡತಿ ತೀರ್ಕೊಂಡಿದ್ದಾರೆ. ಸೌಜನ್ಯ 25 ವರ್ಷದ ಹುಡುಗಿ ಸೌಜನ್ಯ ತನ್ನ ಕುಟುಂಬವನ್ನು ಸಾಕೋಕ್ಕೋಸ್ಕರ ಒಂದು ಗಾರ್ಮೆಂಟ್ಸ್ಗೆ ಕೆಲಸಕ್ಕೆ ಸೇರ್ಕೊತಾಳೆ. ಇನ್ನು ಕತೆಯ ಮತ್ತೊಬ್ಬ ನಾಯಕ ಸೌರಭ್. ಸೌರಭ್ಗೆ 35 ವರ್ಷ ಆದರೂ ಮದುವೆ ಆಗದೆ ಹಾಗೆ ಇರ್ತಾರೆ. ಮತ್ತು ಈ 4 ಜನಕ್ಕೂ ಅವ್ರದ್ದೇ ಆದ ಒಂದು ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಕೂಡ ಇದೆ. ಈ 4 ಜನನು ಒಬ್ರನ್ನ ಒಬ್ರು ಹೇಗೆ ಭೇಟಿ ಆಗ್ತಾರೆ ಮತ್ತು ಈ 4 ಜನಗಳ ಮನಸ್ಸಲ್ಲಿ ಯಾವ ರೀತಿ ಭಾವನೆಗಳಿದೆ, ಮುಂದೆ ಏನೇನಾಗುತ್ತೆ ಅಂತ ನೀವೇ ಕತೆನ ಕೇಳಿ. ಗಟ್ಟಿ ಮೇಳ ಗಟ್ಟಿ ಮೇಳ ಅನ್ನೋ ಕೂಗಿನ ಜೊತೆಗೆ ಮಂಗಳವಾದ್ಯಗಳ ಮೊಳಗುವಿಕೆ ನಡುವೆ ಮಂಟಪದಲ್ಲಿ ಕೂತಿದ್ದ 2 ಜೋಡಿಗಳ ಮದುವೆ ಮುಗ್ದಿತ್ತು. ತನ್ನ ಮಕ್ಕಳಿಬ್ರು ಮದುವೆ ಒಳ್ಳೆ ರೀತಿಲಿ ನಡೀತು ಅನ್ನೋ ಸಮಾಧಾನದ ಜೊತೆಗೆ, ಇಷ್ಟು ಬೇಗ ಮದುವೆ ಬೇಡ ಮಕ್ಕಳೇ, ಈಗಿನ್ನೂ 20 ವರ್ಷ ನಿಮಗೆ, ಚೆನ್ನಾಗಿ ಓದಿ ಒಂದೊಳ್ಳೆ ಕೆಲಸ ತಗೊಂಡು ಮೊದಲು ಸ್ವಾವಲಂಬಿಗಳಾಗಿ ನಂತರ ಮದುವೆ ಆದರೆ ಉತ್ತಮ ಅಂತ ತಾನು ಎಷ್ಟೆಲ್ಲ ಹೇಳಿದ್ರು ತನ್ನ ಮಾತಿಗೆ ಒಪ್ಪದೆ ಅವಳು ಅದೇ ಯೋಚನೆಯಲ್ಲಿ ಇರೋವಾಗಲೇ ಅವಳ ಆಶೀರ್ವಾದ ಪಡೆಯೋಕೆ ಬರ್ತಾರೆ ಅವಳ ಮಕ್ಕಳು ತಮ್ಮ ಗಂಡಂದಿರ ಜೊತೆಗೆ. ಮೊದಲನೇ ಅವಳು ಸಾನ್ವಿ ಮತ್ತು ಅವಳ ಗಂಡನ ಹೆಸರು ಗೌತಮ್, ಎರಡನೇ ಅವಳು ಸ್ಮೃತಿ ಮತ್ತು ಅವಳ ಗಂಡನ ಹೆಸರು ಗೌರವ್. ಇಬ್ಬರಿಗೂ 2ರಿಂದ 3 ನಿಮಿಷಗಳ ಅಂತರ ಅಷ್ಟೇ. ಹೌದು, ನಿವೇದನಾಗೆ ಅವಳಿ ಜವಳಿ ಹೆಣ್ಮಕ್ಳು ಸಾನ್ವಿ ಮತ್ತು ಸ್ಮೃತಿ. ನೋಡೋಕೆ ಇಬ್ಬರು ಒಂದೇ ರೀತಿ ಇದ್ದರೂ ಸ್ಮೃತಿಗಿಂತ ಚೂರು ದಪ್ಪವಿದ್ದಾಳೆ ಸಾನ್ವಿ. ಹಾಗೆ ಸಾನ್ವಿಯ ಮೂಗು ಉದ್ದ ಆದರೆ ಸ್ಮೃತಿ ಮೂಗು ಚೂರು ಚಪ್ಪಟೆ. ಹಾಗಾಗಿ ಇಬ್ಬರನ್ನು ಸುಲಭವಾಗಿ ಗುರುತಿಸಬಹುದು. ಅಷ್ಟೇ ಅಲ್ಲ, ಅವರಿಬ್ಬರ ಗಂಡಂದಿರಾದ ಗೌತಮ್ ಮತ್ತು ಗೌರವ್ ಕೂಡ ಅಣ್ಣ ತಮ್ಮದಿರೇ ಆದರೂ ಅವಳಿ ಜವಳಿ ಅಲ್ಲ. ಹಾಗೆ ನಿವೇದನಾಳ ಗಂಡನ ಕಡೆಯ ದೂರದ ಸಂಬಂಧಿಗಳು ಅವರು. ಹೆಣ್ಮಕ್ಳು ಇನ್ನೂ ಓದ್ತಿದ್ದವರು. ಯಾವುದೋ ಫ್ಯಾಮಿಲಿ ಫಂಕ್ಷನ್ಗೆ ಹೋದಾಗ ಗೌರವ್ ಮತ್ತು ಗೌತಮ್ನ ಪರಿಚಯ ಆಗಿ, ಪರಿಚಯ ಸ್ನೇಹ ಆಗಿ, ಸ್ನೇಹ ಪ್ರೀತಿಯಾಗಿ, ಪ್ರೀತಿ ಸಾಕು ಇನ್ನು ಮದುವೆ ಆಗೋಣ ಅಂತ ತೀರ್ಮಾನ ಮಾಡಿದ ನಂತರವೇ ನಿವೇದನಾಳ ಹತ್ರ ವಿಷಯವನ್ನು ಹೇಳಿದ್ದು. ಮೊದಲು ಅದಕ್ಕೆ ಒಪ್ಪದ ನಿವೇದನ ಈಗಲೇ ಮದುವೆಗೆ ಏನು ಅವಸರ ಮಕ್ಕಳೇ, ಇನ್ನೂ ಒಂದೆರಡು ವರ್ಷ ಕಳೀಲಿ, ಮೊದಲು ನಿಮ್ಮ ಓದು ಮುಗೀಲಿ ಅಂತ ಗಿಣಿಗೆ ಹೇಳ್ದಂತೆ ಹೇಳಿದ್ರು. ಸಾಧ್ಯವೇ ಇಲ್ಲ ಅಮ್ಮ, ಗೌರವ್ ಮತ್ತು ಗೌತಮ್ಗೆ ಹೊರ ರಾಜ್ಯದಲ್ಲಿ ಕೆಲಸ ಸಿಕ್ಕಿದೆ, ಅವರಿಬ್ಬರು ಬೇರೆ ಕಡೆ ಹೋಗೋ ಮೊದಲು ನಮ್ಮನ್ನು ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ನೀನು ಒಪ್ಪಿದರೆ ಸರಿ, ಒಪ್ಪದೆ ಹೋದರೆ ನಾವು ರಿಜಿಸ್ಟರ್ ಮದುವೆ ಆಗ್ತೀವಿ ಅಂತ ನೇರ ನೇರ ಹೇಳಿಬಿಟ್ಟಿದ್ರು ನಿವೇದನಾಳ ಹೆಣ್ಮಕ್ಳಿಬ್ರು. ಅದರಂತೆಯೇ ನಿವೇದನ ಒಪ್ಪೋದಕ್ಕಿಂತ ಮೊದಲೇ ಗೌರವ್ ಮತ್ತು ಗೌತಮ್ ಕಡೆಯವರು ಮದುವೆ ಮಾತುಕತೆಗೆ ಬಂದು ಮಾತುಕತೆ ಮುಗಿಸಿ ತರಾತುರಿಯಲ್ಲಿ ಎಲ್ಲ ತಯಾರಿಯನ್ನು ಮಾಡಿದರು. ಹಾಗಂತ ನಿವೇದನ ಯಾವುದಕ್ಕೂ ಖರ್ಚು ಮಾಡಲಿಲ್ಲ ಅಂತ ಏನೂ ಇಲ್ಲ. ಅವಳು ಇಷ್ಟು ವರ್ಷ ದುಡ್ದಿದ್ದೆ ತನ್ನ ಮಕ್ಳಿಗೋಸ್ಕರ ಅಂದಮೇಲೆ ಅವರಿಬ್ಬರ ಮದುವೆ ಖರ್ಚು ಪೂರ್ತಿ ಅವಳದೆ. ಹುಡುಗರ ಕಡೆಯವರು ಕೇಳಿದ್ದು, ತನ್ನ ಮಕ್ಕಳು ಬಯಸಿದ್ದು ಯಾವುದನ್ನು ಇಲ್ಲ ಅಂದೆ ಮಾಡಿ ಮುಗಿಸಿದ್ಲು ನಿವೇದನ. ಮಕ್ಕಳು ಮತ್ತು ಅಳಿಯಂದರು ಈಗಿನ ಕಾಲದವರು, ಹಾಗಾಗಿ ಗೊಡ್ಡು ಸಂಪ್ರದಾಯಗಳಿಗೆ ಕೆಲವರ ಮೂದಲಿಕೆಗಳಿಗೆ ಒತ್ತು ಕೊಡದೆ ನಿವೇದನ ವಿಧವೆ ಆದರೂ ಮದುವೆ ಶಾಸ್ತ್ರಗಳನ್ನು ಅವಳಿಂದಲೇ ಮಾಡಿಸಿದ್ರು. ಅಂತೂ ಮದುವೆ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನಡೆದು ಹೆಣ್ಮಕ್ಳನ್ನು ಗಂಡಿನ ಮನೆಗೆ ಒಪ್ಸೋವಾಗ 20 ವರ್ಷ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ ಮಕ್ಕಳು ತನ್ನಿಂದ ದೂರ ಆಗೋ ದುಃಖಕ್ಕೆ ನಿವೇದನ ಕಣ್ಣೀರು ಹಾಕಿದ್ರೆ, ಸ್ಮೃತಿ ಮತ್ತು ಸಾನ್ವಿಗೆ ಆ ರೀತಿಯ ಯಾವುದೇ ಸೆಂಟಿಮೆಂಟ್ ಇರಲಿಲ್ಲ. ಅವರಿಬ್ಬರು ಹೊಸ ಜೀವನದ ಹೊಂಗನಸನ್ನ ಕಾಣ್ತಾ ಇದ್ರು. ಅದ್ರ ಹೊರತಾಗಿ ಇನ್ಮೇಲೆ ತಮ್ಮ ತಾಯಿ ಒಂಟಿಯಾಗಿ ಬಾಳಬೇಕು ಅನ್ನೋ ಸಣ್ಣ ಆಲೋಚನೆಯೂ ಇಲ್ದಂತೆ ನಿವೇದನಗೆ ಟಾಟಾ ಬಾಯ್ ಬಾಯ್ ಹೇಳಿ ಕೈ ಬೀಸ್ತಾ ಖುಷಿಯಿಂದ ಹೋಗ್ತಾರೆ. ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದ ಕಾರು ಮರೆಯಾಗೋವರೆಗೂ ಅಳುತ್ತಾ ಕೈ ಬೀಸ್ತಾ ಇದ್ದ ನಿವೇದನ ಮದುವೆ ಹಾಲ್ನ ಖಾಲಿ ಮಾಡಿ ತನ್ನ ಮನೆಗೆ ಹೋಗುವಾಗ ಸಮಯ ರಾತ್ರಿ 7 ಗಂಟೆ ಆಗಿತ್ತು. ಬಾಗ್ಲು ತೆರೆದು ಮನೆಯ ಹಾಲ್ನಲ್ಲಿ ತೂಗು ಹಾಕಿದ್ದ ತನ್ನ ಗಂಡ ಪ್ರಮೋದ್ನ ಫೋಟೋದೆದುರು ಕೆಲವು ನಿಮಿಷ ಮೌನವಾಗಿ ನಿಲ್ತಾಳೆ 40 ವರ್ಷದ ನಿವೇದನ. ಇದಿಷ್ಟು ಕಥಾನಾಯಕಿ ನಿವೇದನಾಳ ಇಂಟ್ರೊಡಕ್ಷನ್. ನಿವೇದನಾಳಿಗೆ ಮದುವೆ ಆಗಿತ್ತು, ಗಂಡ ತೀರ್ಕೊಂಡಿದ್ದ, ಇಬ್ಬರು ಹೆಣ್ಮಕ್ಳಿದ್ರು. ಅದು ಅವಳಿ ಜವಳಿ ಹೆಣ್ಮಕ್ಳು. ಅವ್ರಿಗೆ 20 ವರ್ಷಕ್ಕೆ ಅವರಿಬ್ಬರು ಅವರಾಗೆ ಮದುವೆ ಮಾಡಿಕೊಂಡು ಹೊರಟರು. ಮುಂದೆ ನಿವೇದನಾಳ ಜೀವನದಲ್ಲಿ ಯಾರು ಬರ್ತಾರೆ ಮತ್ತು ಅವಳ ಫ್ಲ್ಯಾಶ್ ಬ್ಯಾಕಲ್ಲಿ ಏನೆಲ್ಲ ಆಗಿತ್ತು, ಅವಳ ಭಾವನೆಗಳಿಗೆ ಯಾವ ರೀತಿ ಪೆಟ್ಟು ಬಿದ್ದಿತ್ತು, ಮುಂದೆ ಅವಳ ಜೀವನದಲ್ಲಿ ಏನೇನೆಲ್ಲ ಆಗತ್ತೆ ಅಂತ ಕಥೆಯಲ್ಲಿ ನಿಮಗೆ ಗೊತ್ತಾಗತ್ತೆ. ಕತೆಯ ಒಬ್ಬ ನಾಯಕ ನಿರಂಜನ್. ನಿರಂಜನ್ಗೆ ಕೂಡ ಮದುವೆ ಆಗಿತ್ತು. ಅವನ ಹೆಂಡತಿ ಹೆಸರು ಪ್ರಗತಿ. ಅವರೀಗ ತೀರ್ಕೊಂಡಿದ್ದಾರೆ. ನಿರಂಜನ್ ಒಬ್ಬರೇ ಜೀವನ ಮಾಡ್ತಾ ಇದ್ದಾರೆ. ನಿರಂಜನ್ಗೆ ಕೂಡ ಒಂದು ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಇದೆ. ನಿರಂಜನ್ ಅಂತರಾಳದಲ್ಲಿ ಯಾವ ರೀತಿಯ ಭಾವನೆಗಳಿದೆ ಮತ್ತು ಅವರ ಪಾಸ್ಟಲ್ಲಿ ಏನೇನೆಲ್ಲ ಆಗಿತ್ತು ಅನ್ನೋದನ್ನೆಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ಅವರ ಕತೆ ಕೂಡ ನಿಮಗೆ ಗೊತ್ತಾಗುತ್ತೆ. ಸರ್, ಟೈಮ್ ಆಯಿತು, ಹೊರಡೋಣ ಅಂತ ಎಚ್ಚರಿಸಿದ ತನ್ನ ಡ್ರೈವರ್ ಧನಂಜಯ್ಗೆ ಸರಿ ಅಂತ ಉದ್ದುದ್ದ ತಲೆ ಆಡಿಸಿದ ನಿರಂಜನ್ ತನ್ನ ಸುತ್ತಲೂ ಕುಳಿತಿದ್ದ ಆಶ್ರಮದ ಮಕ್ಕಳಿಗೆ ಮುಂದಿನ ತಿಂಗಳು ಮತ್ತೆ ಬರ್ತೀನಿ ಮಕ್ಕಳೇ ಅಂತ ಹೇಳಿದ್ರೆ ತಕ್ಷಣವೇ ಮಕ್ಕಳ ಮುಖ ಎಲ್ಲ ಸಣ್ಣದಾಗಿ ಹೋಗಿತ್ತು. ಮಕ್ಕಳನ್ನ ನೋಡಿ ಸಣ್ಣದಾಗಿ ತುಟಿ ಬಿರಿದ ನಿರಂಜನ್ ತನ್ನ ಡ್ರೈವರ್ಗೆ ಸನ್ನೆ ಮಾಡ್ತಾನೆ. ನಿರಂಜನ್ನ ಸನ್ನೆಯನ್ನು ಅರ್ಥೈಸ್ಕೊಂಡ ಧನಂಜಯ್ ಕಾರಲ್ಲಿದ್ದ ಒಂದಷ್ಟು ಸಿಹಿ ತಿನಿಸುಗಳನ್ನ ಮತ್ತು ಹೊಸ ಬಟ್ಟೆಗಳನ್ನ ತಂದು ನಿರಂಜನ್ಗೆ ಕೊಡ್ತಾನೆ. ಆಶ್ರಮದ ವ್ಯವಸ್ಥಾಪಕರನ್ನು ಕರೆದು ಸಿಹಿ ತಿಂಡಿಗಳನ್ನ ಮತ್ತು ಬಟ್ಟೆಗಳನ್ನ ಅವ್ರಿಗೆ ಕೊಡ್ತಾ, ಎಲ್ಲವನ್ನ ಮಕ್ಕಳಿಗೆ ಕೊಡಿ, ಹಾಗೆ ಈ ಚೆಕ್ನ ಇಟ್ಕೊಳ್ಳಿ, ಇದಕ್ಕಿಂತ ಹೆಚ್ಚಿನ ಹಣದ ಅಗತ್ಯ ಇದ್ದರೆ ಯಾವುದೇ ಹಿಂಜರಿಕೆ ಇಲ್ಲದೆ ನನ್ನನ್ನು ಕೇಳಿ ಅನ್ನೋ ನಿರಂಜನ್ಗೆ ಕೈ ಮುಗಿಯೋ ಆಶ್ರಮದ ವ್ಯವಸ್ಥಾಪಕರು, ನಿಮ್ಮ ಹೆಂಡತಿ ಪ್ರಗತಿಯವರ ಹೆಸರಲ್ಲಿ ಪ್ರತಿ ತಿಂಗಳು ಇಲ್ಲಿಗೆ ದಾನ ದೇಣಿಗೆಗಳನ್ನ ಕೊಡ್ತೀರಾ, ಇದಕ್ಕಿಂತ ಹೆಚ್ಚಿನದೇನು ಬೇಡ ಸರ್, ನಿಮ್ಮ ನೆರಳಲ್ಲಿ ಮಕ್ಕಳೆಲ್ಲ ನೆಮ್ಮದಿಯಿಂದ 3 ಹೊತ್ತು ಊಟ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಶ್ರಮದ ವ್ಯವಸ್ಥಾಪಕರ ಮಾತನ್ನು ಕೇಳಿದ ನಿರಂಜನ್ ನಿಟ್ಟುಸಿರು ಬಿಟ್ಟು, ಕೈಲಾಗದೇ ಇರೋರಿಗೆ, ಅಸಹಾಯಕರಿಗೆ ನಮ್ಮ ಕೈಲಾದ ಸಹಾಯ ಮಾಡಬೇಕು ಅಂತ ಹೇಳಿಕೊಟ್ಟಿದ್ದು ನನ್ನ ಪ್ರಗತಿಯೇ. ಅವಳ ಅನುಪಸ್ಥಿತಿಯಲ್ಲಿ ಅವಳ ಆಸೆಗಳನ್ನ ಈಡೇರಿಸೋ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ. ಅವಳು ಎಲ್ಲೇ ಇದ್ದರೂ ನನ್ನ ಕೆಲಸಗಳನ್ನ ನೋಡಿ ಖುಷಿ ಪಡ್ತಾಳೆ ಅನ್ನೋ ನಂಬಿಕೆ ನನಗಿದೆ ಅಂತ ತಾನು ಕೂಡ ಪ್ರತಿಯಾಗಿ ಅವರಿಗೆ ಕೈ ಮುಗಿದು ಅಲ್ಲಿಂದ ಹೊರಡ್ತಾನೆ ನಿರಂಜನ್. ಹಾಗೆ ಮನೆಗೆ ಬಂದು ತನ್ನ ರೂಮಿಗೆ ಹೋಗಿ ಗೋಡೆ ತುಂಬೆಲ್ಲ ಹರಡಿದ್ದ ತನ್ನ ಹೆಂಡತಿಯ ದೊಡ್ಡ ಭಾವಚಿತ್ರದ ಎದುರು ನಿಂತು ಕೆಲ ನಿಮಿಷ ಮೌನದಲ್ಲೇ ಕಳೆಯೋ ನಿರಂಜನ್ಗೆ ವಯಸ್ಸು ಈಗ 40 ವರ್ಷ. ಈಗ ಕತೆಯ ಮತ್ತೊಬ್ಬ ನಾಯಕ ಸೌರಭ್. ಅವನಿಗೀಗ 33 ವರ್ಷ ಆದರೂ ಮದುವೆ ಮಾಡಿಕೊಳ್ಳದೆ ಹಾಗೆ ಇದ್ದಾನೆ. ಸೌರಭ್, ನನ್ನ ಮಾತು ಕೇಳು ಮಗ, ಯಾಕಿಷ್ಟು ಕೋಪ ನಿಂಗೆ? ಹಿರಿಯರು ಹೇಳೋದು ನೀನು ಒಳ್ಳೇದಕ್ಕೆ ಅಲ್ವಾ? ಅಷ್ಟಕ್ಕೂ ನಿನ್ನಪ್ಪ ಈಗ ಹೇಳಬಾರ್ದು ಏನನ್ನ ಹೇಳಿದ್ರು ನೀನೇ ಹೇಳು. ಮಗನೇ, ನಿಂಗೂ 32 ವರ್ಷ ತುಂಬಿ 33ಕ್ಕೆ ಬಿತ್ತು, ಮದುವೆ ಆಗು ಅಂತ ಹೇಳಿದ್ದು ತಪ್ಪಾ? ನಿನ್ನ ತಂಗಿಯರಿಗೆ ಮದುವೆ ಆಯಿತು, ಆದರೆ ನಿಂಗೆ ಮಾತ್ರ ಮದುವೆ ಆಗಲಿಲ್ಲ. ನಾವು ಯಾವ ಹುಡುಗಿನ ತೋರಿಸಿದ್ರೂ ನೀನು ಒಪ್ಪಲ್ಲ. ಹೀಗೆ ಆದರೆ ನಮ್ಮ ವಂಶ ಬೆಳೆಯೋದು ಬೇಡವಾ? ಇಷ್ಟೆಲ್ಲ ಆಸ್ತಿ ಇದ್ದರೂ, ನಮ್ಮದೇ ಹೊಲ ಗದ್ದೆ ತೋಟ ಜಮೀನು ಇದ್ದರೂ ನಾನು ಸ್ವತಂತ್ರವಾಗಿ ದುಡಿಬೇಕು ಅಂತ ನೀನು ಹಠ ಮಾಡಿದೆ ಅನ್ನೋ ಕಾರಣಕ್ಕೆ ನಾವು ಸುಮ್ಮನೆ ಆದ್ವಿ. ಮದುವೆ ವಿಷಯ ತೆಗ್ದಾಗಲೆಲ್ಲ ಈಗ ಬೇಡ, ಈ ವರ್ಷ ಬೇಡ ಅಂತ ತಳ್ತಲೆ ಬಂದೆ. ಈಗ ನೋಡಿದ್ರೆ ವಯಸ್ಸು 32, ಇನ್ಯಾವಾಗ ಮದುವೆ ಆಗೋದು ಹೇಳು? ವಯಸ್ಸಿದ್ದಾಗ ಮದುವೆ ಆಗಬೇಕು ಮಗ. ನಿನಗೇನು ಕಮ್ಮಿ ಆಗಿದೆ ಹೇಳು? ನೋಡೋಕೆ ಯಾವ ಸಿನಿಮಾ ಹೀರೋಗೂ ಕಮ್ಮಿ ಇಲ್ಲ ನೀನು. ಎಷ್ಟೆಲ್ಲ ಹುಡುಗಿರು ನಿನ್ನನ್ನು ಇಷ್ಟಪಟ್ಟರು ನೀನು ಮಾತ್ರ ಯಾರನ್ನು ಒಪ್ಪಲ್ಲ. ಅದಕ್ಕೆ ಕಾರಣ ಏನು ಅಂತನಾದರೂ ಹೇಳು ಮಗ.
ಅಥವಾ ನೀನೇ ಯಾವುದಾದ್ರೂ ಹುಡುಗಿನ ಇಷ್ಟಪಡ್ತಾ ಇದ್ದರೆ ಬಾಯಿ ಬಿಟ್ಟು ಅದನ್ನಾದರೂ ಹೇಳು, ನಾವೇ ಆ ಹುಡುಗಿ ಮನೇಲಿ ಮಾತಾಡಿ ಬರ್ತೀವಿ ಅಂತೆಲ್ಲ ಒಂದೇ ಸಮನೆ ಮಾತಾಡ್ತಾ ಇದ್ದ ತನ್ನ ತಾಯಿ ಮಾತಿಗೆ ತುಟಿಕ್ ಪಿಟಿಕ್ ಅಂತ ಹೇಳದ ಸೌರಭ್ ತನ್ನ ಲಗೇಜ್ ಪ್ಯಾಕ್ ಮಾಡ್ತಿರ್ತಾನೆ. ಅವರ ಮಾತು ಮುಂದುವರೆಯುವಾಗಲೇ, ಅಮ್ಮ, ಅಪ್ಪಾಜಿ, ನಾನು ಹೊರಟೆ, ನನಗೆ ಬೆಂಗಳೂರಿನ ಖಾಸಗಿ ಕಾಲೇಜೊಂದರಲ್ಲಿ ಕೆಲಸ ಸಿಕ್ಕಿದೆ. ಹಾಗೆ ನೀವಿಬ್ಬರು ತಿಳಿದಿರೋ ಹಾಗೆ ನಾನು ಯಾವ ಹುಡುಗಿಯನ್ನು ಇಷ್ಟಪಟ್ಟಿಲ್ಲ. ಈ ಸೌರಭ್ನ ಮನಸ್ಸಿಗೆ ಇಷ್ಟ ಆಗೋ ಹುಡುಗಿ ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದಾಗ ನಿಮ್ಮೆದುರು ನಿಲ್ಲಿಸ್ತೀನಿ. ಸರಿ, ನಾನಿನ್ನು ಹೊರಡ್ಲಾ? ನಿಮ್ಮಿಬ್ಬರ ಆರೋಗ್ಯದ ಕಡೆ ಗಮನ ಇರಲಿ, ಬಾಯ್, ಟೇಕ್ ಕೇರ್ ಅಂತ ತನ್ನ ಕಾರ್ ಸ್ಟಾರ್ಟ್ ಮಾಡಿ ಬೆಂಗಳೂರಿನ ಕಡೆಗೆ ಬರ್ತಾನೆ ಸೌರಭ್. ಸೌರಭ್ಗೆ ಕೂಡ ಒಂದು ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಇದೆ. ಅವನ ಮನಸ್ಸಲ್ಲಿ ಅವನಿಗೆ ಯಾವ ರೀತಿ ಭಾವನೆಗಳಿದೆ ಅನ್ನೋದನ್ನು ಮುಂದೆ ಅವನೇ ಹೇಳ್ಕೊತಾನೆ. ಈಗ ಕತೆಯ ಮತ್ತೊಬ್ಳು ನಾಯಕಿ ಸೌಜನ್ಯ ಇಂಟ್ರಡಕ್ಷನ್. ಸೌಜನ್ಯಗೆ 25 ವರ್ಷ. ಅವ್ರದ್ದು ಬಡ ಕುಟುಂಬ ಆಗಿರೋದ್ರಿಂದ ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ಅವಳ ಮೇಲೆ ಇದೆ. ಅವಳು ತನ್ನ ಫ್ರೆಂಡ್ಸ್ ಜೊತೆ ಬೆಂಗಳೂರಿಗೆ ಹೊರಟಿದ್ದಾಳೆ, ಒಂದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ಸೇರಿಕೊಂಡು ದುಡಿದು ತನ್ನ ಫ್ಯಾಮಿಲಿನ ನೋಡ್ಕೋಬೇಕು ಅಂತ. ಅಮ್ಮ, ಅಪ್ಪ, ನೀವೇನು ಯೋಚನೆ ಮಾಡಬೇಡಿ, ಇವರೆಲ್ಲ ಹೇಳೋ ಅಷ್ಟು ಕೆಟ್ಟ ಊರಲ್ಲ ಬೆಂಗಳೂರು. ಎಷ್ಟೋ ಜನರಿಗೆ ಅನ್ನ ನೀಡಿರೋ ಊರು ಅದು. ದೇಶದ ಮೂಲೆ ಮೂಲೆಯಿಂದ ಬೆಂಗಳೂರಿಗೆ ಬಂದು ಎಷ್ಟೋ ಜನ ತಮ್ಮ ಜೀವನ ರೂಪಿಸ್ಕೊಳ್ತಾ ಇರೋ ಊರದು. ಈ ಹಳ್ಳೀಲಿ ಎಷ್ಟೇ ದುಡಿದ್ರೂ ಕೈಗೂ ಬಾಯಿಗೂ ಸಾಲಲ್ಲ. ಹೀಗೆ ಆದರೆ ನಿಮ್ಮನ್ನು, ನನ್ನ ತಂಗಿ ತಮ್ಮನನ್ನು ಹೇಗೆ ಸಾಕಲಿ ಹೇಳಿ? ಇಲ್ಲಿ ಕೆಲಸ ಹೆಚ್ಚು, ಕೂಲಿ ಕಡಿಮೆ. ಆ ಫೈನಾನ್ಸ್ನಲ್ಲಿ ಬೆಳಗಿಂದ ಸಂಜೆವರೆಗೆ ಕತ್ತೆ ದುಡ್ದು ಹಾಗೆ ದುಡಿದ್ರೂ ತಿಂಗಳಿಗೆ ಸರಿಯಾಗಿ ಸಂಬಳನೇ ಸಿಗಲ್ಲ. ತಿಂಗಳು ಮುಗಿದು ಒಂದು ವಾರದ ನಂತರ ಸಂಬಳ ಕೊಡ್ತಾರೆ. ಅಷ್ಟಕ್ಕೂ ನಾನು ಒಬ್ಬಳೇ ಬೆಂಗಳೂರಿಗೆ ಹೋಗ್ತಾ ಇದ್ದೀನ, ನನ್ನ ಜೊತೆಗೆ ಇನ್ನೂ ನನ್ನ 3 ಜನ ಫ್ರೆಂಡ್ಸ್ ಕೂಡ ಬರ್ತಾ ಇದ್ದಾರೆ. ನಾವೆಲ್ಲ ಒಂದು ರೂಮ್ ಮಾಡ್ತೀವಿ, ಒಂದೇ ಗಾರ್ಮೆಂಟ್ಸ್ಗೆ ಕೆಲಸಕ್ಕೆ ಹೋಗ್ತೀವಿ. ನಮ್ಮ ಖರ್ಚು ಕಳೆದು ಮನೆಗೆ ಒಂದಷ್ಟು ಹಣ ಕೂಡ ಕಳಿಸ್ಕೊಡ್ತೀವಿ. ಅದರಲ್ಲಿ ನೀವು ಮನೆ ಮೇಂಟೈನ್ ಮಾಡಿ ಎಂದು ತನ್ನ ಲಗೇಜ್ ಬ್ಯಾಗ್ ರೆಡಿ ಮಾಡ್ತಾ ಇದ್ದ ಸೌಜನ್ಯಳ ಕೈ ಹಿಡಿಯೋ ಅವಳ ತಂದೆ ಯೋಗಣ್ಣ, ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕಾದ ನಿನ್ನಿಂದ ದುಡಿಸ್ಕೊಂಡು ತಿನ್ನಬೇಕು ಅಂದರೆ ಮನಸ್ಸು ಒಪ್ಪಲ್ಲ ಮಗಳೇ ಅಂತ ಹೇಳ್ತಾರೆ. ಇನ್ನು 25 ವರ್ಷಕ್ಕೆ ನನ್ನ ಮದುವೆನಾ? ಇನ್ನು 3 ವರ್ಷ ನನ್ನ ಮದುವೆ ಬಗ್ಗೆ ಮಾತಾಡಬೇಡ ಕಣಪ್ಪ. ಮೊದಲು ನನ್ನ ತಂಗಿ ಸಂಕಲ್ಪಳಿಗೆ ಒಳ್ಳೆ ಕಡೆ ನೋಡಿ ಮದುವೆ ಮಾಡೋಣ, ಅಥವಾ ನಿನ್ನ ತಂಗಿ ಮಗನನ್ನು ಕೇಳಿ ನೋಡು, ಅವನು ಒಪ್ಪಿದ್ರೆ ಮುಂದಿನ ವರ್ಷಕ್ಕೆ ಮದುವೆ ಮಾಡೋಣ. ಹಾಗೆ 3 ವರ್ಷದಲ್ಲಿ ನನ್ನ ತಮ್ಮ ಸಂಜು ತನ್ನ ಓದು ಮುಗಿಸ್ತಾನೆ, ನಂತರ ಅವನಿಗೂ ಕೆಲಸ ಸಿಗುತ್ತೆ. ಆಗ ನಾನು ಕೂಡ ನೆಮ್ಮದಿಯಾಗಿ ಮದುವೆ ಆಗಿ ಗಂಡನ ಮನೆಗೆ ಹೋಗ್ತೀನಿ, ಆಯಿತಾ? ಇನ್ನು ನೀನು ಮತ್ತು ಅಮ್ಮ ಯಾವ ಕೆಲಸಕ್ಕೂ ಹೋಗೋದು ಬೇಡ.
ಇಬ್ಬರು ಮನೆಯಲ್ಲೇ ಇರಿ, ನೀನು ಕೆಲ್ಸಕ್ಕೆ ಹೋಗಿ ನಿನಗೆ ಅಸ್ತಮ ದಮ್ಮು ಹೆಚ್ಚಾದರೆ ಕಷ್ಟ. ಹಾಗೆ ಮೊದಲೇ ಅಮ್ಮಂಗೆ ಲೋ BP ಇದೆ, ಇಬ್ಬರಿಗೂ ಶುಗರ್ ಇದೆ, ಹಾಗಾಗಿ ಎಲ್ಲೋ ಬಿಸಿಲಲ್ಲಿ ಕೆಲ್ಸಕ್ಕೆ ಹೋಗಿ ಏನಾದರೂ ಹೆಚ್ಚು ಕಡಿಮೆ ಆಗೋದು ಬೇಡ. ಸಂಜು ಮತ್ತು ಸಂಕಲ್ಪ ಕಾಲೇಜ್ಗೆ ಹೋಗಲಿ, ನೀವಿಬ್ಬರು ಮನೆಯಲ್ಲೇ ರೆಸ್ಟ್ ಮಾಡಿ ಎಂದು ತನ್ನ ತಂದೆಗೆ ಸಮಾಧಾನ ಮಾಡ್ತಾಳೆ ಸೌಜನ್ಯ. ಅದೇ ಸಮಯಕ್ಕೆ ಸೌಜು ಆಯ್ತಾ, ನಾವೆಲ್ಲ ರೆಡಿ ಆದ್ವಿ ಅಂತ ಬರ್ತಾರೆ ಅವಳ ಗೆಳತಿಯರು. ಹಳ್ಳೀಲಿ ಹುಟ್ಟು ಬೆಳೆದ ತನ್ನನ್ನು ಬೆಂಗಳೂರು ಅನ್ನೋ ದೊಡ್ಡ ಸಿಟಿಗೆ ಕಳಿಸ್ಬೇಕಲ್ಲ, 5 ವರ್ಷದಿಂದ ಮನೆ ಜವಾಬ್ದಾರಿ ಹೊತ್ತಿರೋ ತನ್ನನ್ನು ಇನ್ನೂ ದುಡಿಸ್ಬೇಕಲ್ಲ ಅನ್ನೋ ನೋವಿಗೆ ಕಣ್ಣೀರು ಹಾಕ್ತಾ ಇದ್ದ ತನ್ನ ಹೆತ್ತವರನ್ನು ಸಮಾಧಾನ ಮಾಡಿ ತನ್ನ ತಂಗಿ ಮತ್ತು ತಮ್ಮನಿಗೆ ಚೆನ್ನಾಗಿ ಓದೋಕೆ ಹೇಳಿ ಗೆಳತಿಯರ ಜೊತೆ ಬೆಂಗಳೂರಿನ ಬಸ್ ಹತ್ತೋ ಸೌಜನ್ಯಳ ವಯಸ್ಸು 25 ವರ್ಷ. ಕಥೆಯಲ್ಲಿ ಇಬ್ಬರು ನಾಯಕರು, ಇಬ್ಬರು ನಾಯಕಿಯರು, ನಿರಂಜನ್ ಮತ್ತು ಸೌರಭ್, ನಿವೇದನ ಮತ್ತು ಸೌಜನ್ಯ. ಈ 4 ಜನದಲ್ಲಿ ಯಾರಿಗೆ ಪುನರ್ವಿವಾಹ ಮತ್ತು ಯಾರಿಗೆ ಮೊದಲನೇ ಮದುವೆ ಅಂತೆಲ್ಲ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಗೊತ್ತಾಗುತ್ತೆ. 4 ಜನ ಹೇಗೆ ಭೇಟಿ ಆಗ್ತಾರೆ ಮತ್ತು 4 ಜನದ ಮನಸ್ಸಲ್ಲಿ ಯಾವ ರೀತಿಯ ಭಾವನೆಗಳಿದೆ, ಅವ್ರ ಫ್ಲ್ಯಾಶ್ ಬ್ಯಾಕಲ್ಲಿ ಏನಾಗಿತ್ತು, ಫ್ಯೂಚರಲ್ಲಿ ಏನಾಗುತ್ತೆ, ಯಾರ್ಯಾರ ಮನಸ್ಸಿನಲ್ಲಿ ಯಾರ್ಯಾರ ಬಗ್ಗೆ ಯಾವ್ಯಾವ ರೀತಿಯ ಭಾವನೆಗಳಿದೆ ಅನ್ನೋದೆಲ್ಲ ಮುಂದೆ ಗೊತ್ತಾಗುತ್ತೆ. 40 ವರ್ಷದ ನಿವೇದನ, 40 ವರ್ಷದ ನಿರಂಜನ್, 33 ವರ್ಷದ ಸೌರಭ್, 25 ವರ್ಷದ ಸೌಜನ್ಯ. ಇವರ ವಯಸ್ಸುಗಳನ್ನ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಇದು ತುಂಬ ಮುಖ್ಯ ಆಗುತ್ತೆ ಮುಂದೆ. ಕತೆ ಅಂತೂ ಸೂಪರ್ ಆಗಿದೆ, ಮಿಸ್ ಮಾಡ್ಕೊಳ್ದೆ ಎಲ್ಲ ಎಪಿಸೋಡ್ಗಳನ್ನು ನೋಡಿ. ಮತ್ತು ಫ್ಯಾಮಿಲಿ ಫಂಕ್ಷನ್ ಇದ್ದಿದ್ದರಿಂದ ನನಗೆ ಎಪಿಸೋಡ್ಸ್ ಹಾಕೋಕೆ ಆಗಿರಲಿಲ್ಲ, ಸಾರಿ. ಸ್ಟೋರಿಗಳನ್ನ ಡೆಫಿನೆಟಾಗಿ ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳ್ತಾ ಇದ್ದೀರಾ ಅವರೆಲ್ರಿಗೂ ತುಂಬಾ thanks. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.